ಆಡಳಿತ ಮಂಡಳಿಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಸ್ಥಾನದ ಚುನಾವಣೆ ಫಲಿತಾಂಶ ಪ್ರಕಟ. ಡಿಜಿ ಮೌಲಿ ಸೌಹಾರ್ದ ಸಹಕಾರಿ ಸಂಘ ನಿಗಮ, ದಾಂಡೇಲಿ ತಾಲೂಕು, ದಾಂಡೇಲಿ ಜಿಲ್ಲಾ, ಉತ್ತರ ಕನ್ನಡ ಸದರಿ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆಯನ್ನ ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ನಿಗದಿಪಡಿಸಲಾಗಿತ್ತು. ಮುಂದಿನ ಐದು ವರ್ಷಗಳ ಅವಧಿಗೆ ಈ ಕೆಳ ಕಾಣಿಸಿದ ಅಭ್ಯರ್ಥಿಗಳು ಅವಿರತವಾಗಿ ಕರ್ನಾಟಕ ಸೌಹಾರ್ದ ಸಹಕಾರಿ ನಿಗಮಗಳು ಎರಡು ಸಾವಿರದ ನಾಲ್ಕರ ನಿಯಮರಲ್ಲಿ ಉಪ ನಿಬಂಧನಾನುಸಾರವಾಗಿ ಕ್ರಮಬದ್ಧವಾಗಿ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಆಯ್ಕೆಯನ್ನ ಮಾಡಲಾಗಿದೆ. ಆಯ್ಕೆಯಾದ ಪದಾಧಿಕಾರಿಗಳ ಪಟ್ಟಿ ಈ ಕೆಳಗಿನಂತಿವೆ. ಅಧ್ಯಕ್ಷರು ಶ್ರೀ ವಿಠ್ಠಲ ಜಾನು ಮಿಶಾಳೆ, ಸಾ ಬೊಮ್ಮನಹಳ್ಳಿ, ತಾ ದಾಂಡೇಲಿ. ಉಪಾಧ್ಯಕ್ಷರು ಶ್ರೀ ಬಮ್ಮು ಬಾಬು ವರಕ, ಸ ಕುಳಗಿ, ತಾಲೂಕು ದಾಂಡೇಲಿ. ಸಭೆಗೆ ಹಾಜರಿದ್ದ ಆಡಳಿತ ಮಂಡಳಿಯ ಸದಸ್ಯರು: ಶ್ರೀ ಜನ್ನು ಗಂಗಾಧರ ಲಾಂಬೋರೆ ಸದಸ್ಯರು, ಶ್ರೀ ಮಳು ಗಂಗಾರಾಮ್ ಡೋಯಿಪೋಡೆ ಸದಸ್ಯರು, ಶ್ರೀ ಜನ್ನು ಬೀರು ವರಕ ಸದಸ್ಯರು, ಶ್ರೀ ಕನುಪು ಗಂಗಾರಾಮ್ ಬೋಡಕರ್ ಸದಸ್ಯರು, ಶ್ರೀ ನಾಗರಾಜ್ ಜಮ್ಮು ಬಂಗಲೆ ಸದಸ್ಯರು, ಶ್ರೀ ವಿಠಲ್ ಸಾವುತಾಟೆ ಸದಸ್ಯರು, ಶ್ರೀ ಜನ್ನುಬಾಗು ಕೋಳಪಾಟೆ ಸದಸ್ಯರು, ಶ್ರೀ ಮಾಳು ಬಾಗು ಖರತ್ ಸದಸ್ಯರು, ಶ್ರೀ ವಿಠ್ಠಲ ಜಾನು ಮಿಶಾಳೆ ಸದಸ್ಯರು, ಶ್ರೀ ಬಮ್ಮು ಬಾಬು ವರಕ ಸದಸ್ಯರು, ಶ್ರೀ ಜನ್ನು ರಾಘು ಟಾಕೇಕರ್ ಸದಸ್ಯರು, ಶ್ರೀ ಯುವರಾಜ್ ಧೂಳು ಬಿಚ್ಚುಕಲೆ ಸದಸ್ಯರು, ಶ್ರೀಮತಿ ನಕಲಿಬಾಯಿ ಸಗ್ಗು ಮೊಲೆಗೊಂಡೆ ಸದಸ್ಯರು, ಶ್ರೀಮತಿ ಭಾಗ್ಯಶ್ರೀ ಬಾಗುಕಾಳೆ ಸದಸ್ಯರು. ಸ್ಥಳ ದಾಂಡೇಲಿ. ಜಿಲ್ಲಾ ವರದಿಗಾರರು ಆಯಿಷಾ ಮುಕಾಶಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.